Shava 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 Shava.
ಸ್ನೇಹಿತರೆ, ನರೇಂದ್ರ ಮೋದಿಯವರು ವಿದೇಶಗಳಿಗೆ ಹೋದಾಗ ಅವರನ್ನು ಅತ್ಯಂತ ಅದ್ಧೂರಿಯಿಂದ ಸ್ವಾಗತ ಮಾಡ್ತಾರೆ. ಕೇವಲ ವಿದೇಶಿ ಸಂಸ್ಕೃತಿಯ ಮೂಲಕ ಮಾತ್ರ ಅಲ್ಲ, ಭಾರತೀಯ ಸಂಸ್ಕೃತಿ ಅಂದರೆ ಜೈ ಶ್ರೀರಾಮ್ ಅಂತ ಹೇಳೋದಾಗಿರಬಹುದು, ಭಾರತದ ನಮ್ಮ ವೇದ ಪುರಾಣಗಳ ಮಂತ್ರಗಳನ್ನು ಘೋಷಣೆಯ ಮೂಲಕ ಅವರನ್ನು ಬರಮಾಡಿಕೊಳ್ಳೋದಾಗಿರಬಹುದು, ಭಜನೆ ಮೂಲಕ ಆಗಿರಬಹುದು. ಹೀಗೆ ನರೇಂದ್ರ ಮೋದಿಯವರನ್ನು ವಿವಿಧ ರೀತಿಯಲ್ಲಿ ವಿದೇಶದಲ್ಲಿ ವಿದೇಶಿಗರೇ ಈ ರೀತಿಯಾದ ಭಜನೆ ಮಂತ್ರಗಳನ್ನು ಹೇಳೋದ್ರ ಮೂಲಕ ಅವರನ್ನು ಬರಮಾಡಿಕೊಳ್ತಾರೆ. ಇದೀಗ ನರೇಂದ್ರ ಮೋದಿಯವರು ಬ್ರೆಜಿಲಿಯಾಗೆ ಹೋಗಿದ್ದಾರೆ. ಇಲ್ಲಿ ನರೇಂದ್ರ ಮೋದಿಯವರಿಗೆ ಶಿವತಾಂಡವ ಸ್ತೋತ್ರಗಳನ್ನು ಹೇಳಿ ಅವರನ್ನು ಬರಮಾಡಿಕೊಂಡಿದ್ದಾರೆ. ಇದರ ಜೊತೆಗೆ ಬ್ರೆಜಿಲಿಯನ್ ಸಾಂಬಾ ಬೀಟ್ನೊಂದಿಗೂ ಕೂಡ ನರೇಂದ್ರ ಮೋದಿ ಅವರಿಗೆ welcome ಮಾಡಿದ್ದಾರೆ. ಹೌದು, ಭಾರತೀಯ ಸಮುದಾಯ ಅಂದರೆ ಬ್ರೆಜಿಲಿಯಾದಲ್ಲಿರುವಂತಹ ಭಾರತೀಯ ಸಮುದಾಯ ಮತ್ತು ಬ್ರೆಜಿಲಿಯನ್ನ ಜನರು ಒಟ್ಟಾಗಿ ಒಂದು ಅದ್ಧೂರಿಯಾದ ಸ್ವಾಗತವನ್ನು ನರೇಂದ್ರ ಮೋದಿ ಅವರಿಗೆ ಕೊಟ್ಟಿದ್ದಾರೆ. ಒಂದು ರೀತಿಯಲ್ಲಿ ಸಾಂಸ್ಕೃತಿಕ ಪ್ರದರ್ಶನವನ್ನು ಕೂಡ ನಡೆಸಿ ನರೇಂದ್ರ ಮೋದಿಯವರನ್ನ ಇಂಪ್ರೆಸ್ ಮಾಡಿದ್ದಾರೆ. ಇದರಲ್ಲಿ ಅತ್ಯಂತ ಪ್ರಮುಖವಾಗಿದ್ದು ಏನು ಅಂತ ಅಂದರೆ ಶಿವತಾಂಡವ ಸ್ತೋತ್ರ ಹಾಗೆ ಸಾಂಬಾ ಬೀಟ್. ನರೇಂದ್ರ ಮೋದಿಯವರು ಬ್ರೆಜಿಲ್ಗೆ ಒಂದು ಅಧಿಕೃತ ಭೇಟಿಯಾಗಿತ್ತು. ಬ್ರೆಜಿಲ್ನ ಖ್ಯಾತ ವೇದಾಂತ ಶಿಕ್ಷಕ ಪದ್ಮಶ್ರೀ ಜೋನಾಸ್ ಮಾಸೆಟಿ ಈ ಕ್ಷಣವನ್ನ ಅತ್ಯಂತ ಹೃದಯ ಸ್ಪರ್ಶಿ ಅಂತ ಹೇಳಿ ಹೊಗಳಿದ್ದಾರೆ. ಇದು ಅತ್ಯಂತ ಶಕ್ತಿಯುತ ಕ್ಷಣವಾಗಿತ್ತು. ಭಾಗಿಯಾಗಿರುವಂತಹ ಎಲ್ರಿಗೂ ಕೂಡ ನಿಜವಾದ ಆಶೀರ್ವಾದ ದೊರೆತಂತೆ. ಭಾರತಕ್ಕೆ ನಾವು ಅತ್ಯಂತ ಕೃತಜ್ಞತೆಯನ್ನು ವ್ಯಕ್ತಪಡಿಸಲಿಕ್ಕೆ ಇದೊಂದು ಅದ್ಭುತವಾದ ಅವಕಾಶ. ವೇದಾಂತದ ಜ್ಞಾನ ಇಲ್ಲಿ ನಮ್ಮ ಜೀವನವನ್ನ ವೈಯಕ್ತಿಕವಾಗಿ ಮಾತ್ರವಲ್ಲದೆ ನಮ್ಮ ಸಮಾಜದ ರಚನೆಯನ್ನೇ ಒಂದು ರೀತಿಯಲ್ಲಿ ಅತ್ಯಂತ ಉನ್ನತಕ್ಕೇರಿಸಲಿಕ್ಕೆ ಸಹಾಯವನ್ನು ಮಾಡಿದೆ. ಇದು ನಮ್ಮ ಅಸ್ತಿತ್ವಕ್ಕೆ ಸ್ಪಷ್ಟತೆ, ಆಳ ಮತ್ತು ಅರ್ಥವನ್ನ ತರ್ತದೆ ಅಂತ ಹೇಳಿ ಹೇಳಿದ್ದಾರೆ. ಈ ಪ್ರದರ್ಶನದಲ್ಲಿ ಅಮೆಝೋನಿಯನ್ ಪಟ್ಟಣಗಳನ್ನು ಒಳಗೊಂಡಂತಹ ಒಂದು ರೀತಿಯಲ್ಲಿ ವಿಶಿಷ್ಟ ಸಾಂಸ್ಕೃತಿಕ ಸಮ್ಮಿಲನವೇ ಇಲ್ಲಿ ಆಗಿತ್ತು. ಇದು ಭಾರತ ಮತ್ತು ಬ್ರೆಜಿಲ್ನ ಆಧ್ಯಾತ್ಮಿಕ ಸಂಪ್ರದಾಯಗಳ ನಡುವಿನ ಒಂದು ಆಶ್ಚರ್ಯಕರ ಒಂದು ಸಂಬಂಧ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ ಇದು ಎತ್ತಿ ತೋರಿಸ್ತು ಅಂತಾನೆ ಹೇಳಬಹುದು.
Shava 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 Shava. ಸಿದ್ಧಿವಿನಾಯಕಾಯ.
ಸರ್ವಕಾರ್ಯಕರ್ತ್ರೆ ಸರ್ವವಿಘ್ನ ಪ್ರಶಮನಾಯ ಸರ್ವರಾಜವಶೀಕರಣಾಯ ಸರ್ವಜನ ಸರ್ವಶ್ರೀ ಸರ್ವಪುರುಷ ಆಕರ್ಷಣಾಯ ಶ್ರೀ ಓಂ ನಮಃ ಸ್ವಾಹಾ.
ಓಂ.
ಜಟಾಟವೀ ಪ್ರವಾಹ ಪಾವಿತಸ್ಥಲೆ ಗಲೆ ಬಲಂಬ್ಯಲಂಬಿತಾಂಬುಜಂಗ ತುಂಗಮಾಲಿಕಾಂ ಡಮಡ್ಡಮಡ್ಡಮರುವಂ.
डमन्निनादवड्डमर्वयं चकार चण्डताण्डवं तनोतु न शिव शिवं जटाकटाह सम्भ्रम भ्रमनिलिम्पनिर्झरी विलोल वीचिवल्लरी विराजमान मूर्धनि धग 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 ज्वाला ललाट पट्ट पावके किशोर चन्द्रशेखरे रति प्रतिक्षणं मम धराधरेन्द्र नन्दिनी विलास बन्धु बन्धुरा स्फुरदिगन्त सन्तति प्रमोदमान मानसे कृपा कटाक्ष धोरणि निरुद्ध दुर्धरापदि क्वचित् दिगम्बरे मनो विनोदमेतु वस्तुनि जटाभुजङ्ग पिङ्गला स्फुरत्फणामणि प्रभा कदम्ब कुङ्कुम द्रव प्रलिप्त दिग्वधूमुखे।